ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋನಲ್ಲಿ ಕೆಸುವಿನ ಗೆಡ್ಡೆ ಬರುತ್ತೆ ನೋಡಿ, Tharo root ಅಂತ ಬರುತ್ತೆ. ಅದರದ್ದು ಪಲ್ಯವನ್ನು ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಚಪಾತಿಗೆ ಮಾಡ್ಕೊಂಡಿದ್ದಿದ್ದು ನಾನು. ರೊಟ್ಟಿ, ಪೂರಿ, ದೋಸೆ ಎಲ್ಲದಕ್ಕೂ ಸಹ ತುಂಬ ಚೆನ್ನಾಗಾಗುತ್ತೆ. ನಾನು ಇದನ್ನು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೆ. ಅರ್ಧ ಕೆ ಒಂದು ಕೆ ಜಿಗೆ ಸಿಕ್ಸ್ಟಿ ರುಪೀಸ್ ಅಂತ ಹೇಳಿದರು. ಒಂದು ತರ್ಟಿ ರುಪೀಸ್ ಕೊಟ್ಬಿಟ್ಟು ಅರ್ಧ ಕೆ ಜಿ ಮಾತ್ರ ತೊಗೊಂಡು ಬಂದಿದ್ದೆ. ಇದು ಫಸ್ಟು ಮೇಲೆಲ್ಲ ಮಣ್ಣಿರುತ್ತೆ ನೋಡಿ, ಅದನ್ನು ಫಸ್ಟು ನೀರಿಗೆ ಹಾಕಿ ಒಂದು ಎರಡು ಸರಿ ವಾಶ್ ಮಾಡ್ಕೋಬೇಕು ನೀಟಾಗಿ. ತುಂಬ ಈಸಿ ಕ್ಲೀನ್ ಮಾಡ್ಕೊಳ್ಳೋದು, ಏನು ಕಷ್ಟ ಏನಾಗಲ್ಲ. ಒಂದು ಸ್ವಲ್ಪ ಮಣ್ಣು ಮಣ್ಣು ಅಂಟಿರುತ್ತೆ ನೋಡಿ, ಅದನ್ನು ಫಸ್ಟು ನಾನು ತೆಕ್ಕೋತಾ ಇದ್ದೀನಿ. ಇದು ರೂಟ್ ಅಲ್ವಾ, ಭೂಮಿ ಒಳಗೆ ಬೆಳೆದಿರುತ್ತೆ ಅಲ್ವಾ, ಒಂದು ಸ್ವಲ್ಪ ಮಣ್ಣಿರುತ್ತೆ, ಅದನ್ನು ನೀಟಾಗಿ ಫಸ್ಟ್ ವಾಶ್ ಮಾಡ್ಕೋಬೇಕು. ನಂತರ ನೋಡಿ ಈ ಥರ ಚಾಕುವಿನಿಂದ ಮೇಲ್ಗಡೆ ಎರೆದ್ರೆ ಸಾಕಷ್ಟೇ, ನೀಟಾಗಿ ಬೇಗ ಬೇಗ ಕ್ಲೀನ್ ಆಗಿಬಿಡುತ್ತೆ. ಈಗ ಬ್ಯಾಚುಲರ್ಸ್ ಎಲ್ಲ ನೈಟ್ ಟೈಮೆಲ್ಲ ಚಪಾತಿ ಮಾಡ್ಕೋತಾರೆ ನೋಡಿ, ಅವರಂತೂ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು ಇದನ್ನು. ಈಗ ಆಲೂಗೆಡ್ಡೆ ಎಲ್ಲ ಅಷ್ಟು ಇಷ್ಟಪಡಲ್ಲ ನೋಡಿ ಪಲ್ಯನ, ದೊಡ್ಡ ಅಂದರೆ ಆಲೂಗೆಡ್ಡೆ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತಾರೆ. ಈಗ ದೊಡ್ಡವರಾದ ಏಜ್ ಆದವರು ಒಂದು ಸ್ವಲ್ಪ ಕಡಿಮೆ ಮಾಡಿರ್ತಾರೆ ಅಲ್ವಾ ತಿನ್ನಲಿಕ್ಕೆ ಎಲ್ಲ. ನೋಡಿ ಈ ಥರದ್ದೆಲ್ಲ ತೊಗೊಂಡು ಬಂದು ಪಲ್ಯ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಸೇಮ್ ಆಲೂಗೆಡ್ಡೆ ಯಾವ ಥರ ಪಲ್ಯ ಮಾಡ್ತೀವಿ ಅದೇ ಟೈಪಲ್ಲಿ ಇದು ಸಹ ಇರುತ್ತೆ ಅಷ್ಟೇ, ಅದೇ ಟೈಪಲ್ಲಿ ಪಲ್ಯ ಮಾಡ್ಕೊಳ್ಬೋದು ನೋಡಿ. ಈ ರೀತಿಯಾಗಿ ಫಸ್ಟು ಅದ್ರ ಮೇಲಿರುವಂಥ ಬ್ಲ್ಯಾಕ್ ಸಿಪ್ಪೆ ಅದೇನು ಕಾಣಿಸ್ತಾ ಇದೆ ನೋಡಿ, ಅದನ್ನು ನೀಟಾಗಿ ಎರ್ಕೊಳ್ಬೇಕು. ಒಂದು ಚಾಕುವಿನಿಂದ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲನನ್ನು ನಾನು ಈ ರೀತಿಯಾಗಿ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ನಂತರ ಅದನ್ನು ಮಧ್ಯಕ್ಕೆ ಸೀಳ್ಬಿಟ್ಟು ಈ ಥರ ಒಂದು ಮೂರಿಂದ ನಾಲ್ಕು ಭಾಗವಾಗಿ ಮಧ್ಯಕ್ಕೆ ಸೀಳ್ಬಿಟ್ಟು ನಾನು ಉದ್ದುದ್ದವಾಗಿ ಈ ಥರ ಹೆಚ್ಕೋತಾ ಇದ್ದೀನಿ. ನಿಮಗೆ ಅನುಕೂಲವಾಗಿರೋ ರೀತಿ ಯಾವ ರೀತಿ ಬೇಕು ಆ ಥರ ಹೆಚ್ಕೊಳ್ಳಿ, ಇದೇ ರೀತಿ ಹೆಚ್ಕೋಬೇಕು ಅಂತ ಏನಿಲ್ಲ. ಕ್ಯೂಬ್ಸ್ ಟೈಪಲ್ಲೂ ಸಹ ಕಟ್ ಮಾಡ್ಕೊಳ್ಬೋದು, ಚೆನ್ನಾಗಿ ಬೇಯುತ್ತೆ ಅದು. ತುಂಬ ಏನು ಟೈಮ್ ತೊಗೊಳ್ಳಲ್ಲ ಬೇಯಲಿಕ್ಕೆ, ಕುಕ್ಕರಿಗೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ನೀಟಾಗಿ ಪಾತ್ರೆಯಲ್ಲೇ ಮಾಡ್ಕೊಂಡ್ಬಿಡ್ಬೋದು, ಬೇಗ ಬೆಂದೋಗುತ್ತೆ, ಒಂದು ಹತ್ತು ನಿಮಿಷ ಕಾಲು ಗಂಟೆಯಲ್ಲೇ ಆಗೋಗುತ್ತೆ ಇದು. ನೋಡಿ ಈ ರೀತಿಯಾಗಿ ನಾನು ಎಲ್ಲವನ್ನು ಸಹ ಉದ್ದುದ್ದಾಗಿ ಹೆಚ್ಕೋತಾ ಇದ್ದೀನಿ. ಮತ್ತು ಕಟ್ ಮಾಡುವಾಗ ಅದೊಂದು ಸ್ವಲ್ಪ ಅಂಟುತ್ತೆ ಕೈಗೆ, ಅಂದರೆ ಒಂದು ಸ್ವಲ್ಪ ಅದು ಈಗ ಬಾಳೆದಿಂಡು ಕಟ್ ಮಾಡುವಾಗ ಒಂದು ಸ್ವಲ್ಪ ಅಂಟುತ್ತೆ ನೋಡಿ, ಆ ಥರ ಇದು ಸಹ ಅಂಟುತ್ತೆ. ಅಂದರೆ ಏನೂ ತೊಂದರೆ ಇಲ್ಲ, ಕೈಗೆಲ್ಲ ಏನು ಅಷ್ಟೊಂದು ಅಂಟಲ್ಲ ಇದು. ಅಂದರೆ ಹಲಸಿಂದ ದಿಂಡನ್ನು ನಾವು ಕಟ್ ಮಾಡುವಾಗ ಅಂಟು ಅಂಟುತ್ತಲ್ಲ, ಅಷ್ಟೊಂದೇನು ಅಂಟಲ್ಲ. ಅಂದರೂ ನಮಗೆ ಕಟ್ ಮಾಡಿ ಕಟ್ ಮಾಡಬೇಕಾದ್ರೆ ಹಂಗೆ ಅನಿಸುತ್ತೆ ಅಂಟುತ್ತಾ ಇದೆ ಅಂತ. ಆಮೇಲೆ ನೀಟಾಗಿ ಕೈ ವಾಶ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ನೋಡಿ ನಾನು ಎಲ್ಲವನ್ನು ಈ ರೀತಿಯಾಗಿ ನೀಟಾಗಿ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಈಗ ಬನ್ನಿ ಇದನ್ನು ಮಾಡೋದು ಹೇಗೆ ಅಂದರೆ ಹೇಗೆ ಅಂತ ನೋಡೋಣ. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ನಂತರ ಎರಡು ಈರುಳ್ಳಿಯನ್ನು ಉದ್ದುದಾಗಿ ಹೆಚ್ಚಿಬಿಟ್ಟು ಸೇರಿಸಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀರಿಗೆ ಫ್ರಾಗ್ರೆನ್ಸ್ ತುಂಬ ಚೆನ್ನಾಗಾಗುತ್ತೆ ತಿನ್ನುವಾಗ. ಈಗ ಇದಕ್ಕೆ ಎರಡು ಈರುಳ್ಳಿಯನ್ನು ಹಾಕ್ಬಿಟ್ಟು ಈರುಳ್ಳಿನೂ ಅಷ್ಟೇ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ನೋಡಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ಇದು ಬ್ಯಾಚುಲರ್ಸ್ ಮತ್ತು ಹಾಸ್ಟೆಲಲ್ಲೆಲ್ಲ ಅಡುಗೆ ಮಾಡ್ಕೋತಾರೆ ನೋಡಿ, ಅವ್ರಿಗೆಲ್ಲ ತುಂಬ ಈಸಿ ಆಗುತ್ತೆ. ಅವರು ಡೈಲಿ ಈಗ ಚಪಾತಿ ಕುಕ್ ಮಾಡ್ಕೊಳ್ಳೋರಾಗಿದ್ದರೆ ಚಪಾತಿ ಎಲ್ಲ ಮಾಡ್ಕೋತಾರೆ ನೋಡಿ, ಅವ್ರಿಗೆ ಡೈಲಿ ವೆರೈಟಿ ಪಲ್ಯಗಳೆಲ್ಲ ಬೇಕಾಗುತ್ತೆ ನೋಡಿ. ಈ ಥರ ಡಿಫ್ರೆಂಟ್ ತರಕಾರಿಗಳನ್ನ ತಂದು ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ ಅವ್ರುಗಳಿಗೆ.
ನಂತರ ಇಲ್ಲಿ ನಾನಿಲ್ಲಿ ಅದೇನು ಕಟ್ ಮಾಡ್ಕೊಂಡಿದ್ದೆ ನೋಡಿ ಕೆಸುವಿನ ಗೆಡ್ಡೆ, ಅದನ್ನು ಅದನ್ನು ನೀಟಾಗಿ ಸೇರಿಸ್ಬಿಟ್ಟು ಪೂರ್ತಿಯಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಬಾಣಲಿಗೆಲ್ಲ ಅಂಟುತ್ತೆ ನೋಡಿ. ಅದರಿಂದ ಪೂರ್ತಿಯಾಗಿ ಲೋ ಫ್ಲೇಮಲ್ಲಿ ಇದನ್ನು ಫಸ್ಟ್ ಸ್ಟಾರ್ಟಿಂಗ್ ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ ನಾನು ಅದನ್ನು ಬಾಣಲಿಗೆ ಹಾಕ್ಬಿಟ್ಟು ಲೋ ಫ್ಲೇಮ್ ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಬೇಗ ನೀರು ಬಿಡುತ್ತೆ ನೋಡಿ, ಅಣ್ ಅಂದರೆ ಅದು ಸ್ವಲ್ಪ ಅಂಟಲಿಕ್ಕೆ ಶುರುವಾಗ್ಬಿಡುತ್ತೆ ಬಾಣಲಿಗೆ. ಅದರಿಂದ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಲೈಟಾಗಿ ಇದನ್ನು ತಿರುಗಿಸ್ಬಿಟ್ಟು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಬಿಟ್ಟರೆ ಆಯಿತು ಅಷ್ಟೇ. ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಡಿ, ಏನು ತೊಂದರೆ ಇಲ್ಲ, ಏನು ಬಾಣಲಿಗೆ ಏನು ಅಷ್ಟು ಅಂಟು ಅಂಟುತ್ತಾ ಇರಲಿಲ್ಲ ಅದೇನು. ಈಗ ನೋಡಿ ಮತ್ತೆ ನಾನು ಅದನ್ನು ಟರ್ನ್ ಮಾಡ್ತಾ ಇದ್ದೀನಿ. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ, ಪಲ್ಯಗಳದ್ದೆಲ್ಲ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಈ ರೀತಿಯಾಗಿ ನಾನು ಚೆನ್ನಾಗಿ ಅದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ನೈಟ್ ಟೈಮಲ್ಲಿ ಮಾಡ್ಕೊಂಡಿದ್ದೆ, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಸಹ ಮಾಡ್ಕೊಳ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡ್ರೆ ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ನೋಡಿ ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಮತ್ತು ಒಂದು ಮುಕ್ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ತುಂಬ ಖಾರ ಹಾಕೋದೇನು ಬೇಡ, ಯಾಕೆಂದರೆ ಮಕ್ಕಳಿಗೆಲ್ಲ ತುಂಬ ಖಾರ ಆಗಿಬಿಡುತ್ತೆ ತಿನ್ನಲಿಕ್ಕೆ. ಆ ಒಂದು ಮುಕ್ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಗೆಲ್ಲವನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈಗ ಈಗಲೂ ಅಷ್ಟೇ ನಾನು ಇದನ್ನು ಲೋ ಫ್ಲೇಮಲ್ಲೇ ಬಿಟ್ಟಿದ್ದೀನಿ. ಈಗ ಎಲ್ಲವನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಯ್ತಲ್ವ. ಈ ಟೈಮಲ್ಲಿ ಇದಕ್ಕೆ ಎರಡು ಟೊಮೊಟೊವನ್ನು ನಾನು ಮೀಡಿಯಮ್ ಸೈಜಲ್ಲಿ ಹೆಚ್ಚಿಬಿಟ್ಟು ಸೇರಿಸಿದ್ದೀನಿ. ಟೊಮೊಟೊ ಏನು ಬೇಗ ಬೆಂದೋಗುತ್ತೆ ಅಲ್ವಾ, ಅದರಿಂದ ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣ ಕಟ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು, ಅದು ಬೇಗ ಬೆಂದೋಗ್ಬಿಡುತ್ತೆ. ಟೊಮೊಟೊ ಸೇರಿಸಿದ ಮೇಲೂ ಅಷ್ಟೇ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ ಈಗ ನಾನು ಅದನ್ನು ಅಷ್ಟೇ ಒಂದು ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಬಿಟ್ಟು ಫ್ರೈ ಮಾಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಚಿಕ್ಕ ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಅದೊಂದು ಸ್ವಲ್ಪ ಬೇಯಬೇಕಲ್ವ, ಅದರಿಂದ. ಯಾರು ಬರೀ ಸೈಡ್ ಡಿಶ್ ಆಗಿ ಈಗ ರೈಸ್ ಎಲ್ಲ ಮಾಡ್ಕೋತೀವಿ ನೋಡಿ, ಆವಾಗ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು ಬೇಕಿದ್ರೆ ಇದನ್ನು. ಆಗ ಇಷ್ಟೊಂದು ನೀರನ್ನ ಸೇರಿಸ್ಕೋಬೇಡಿ, ಚಪಾತಿಗಾದರೆ ಸ್ವಲ್ಪ ಸಾಫ್ಟಾಗಿ ಬೆಂದಿರಬೇಕಲ್ವ, ಅದರಿಂದ ನಾನು ಇಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಅನ್ನಕ್ಕೆ ಸೈಡ್ ಡಿಶ್ ಆಗಿ ಯೂಸ್ ಮಾಡೋದಾದರೆ ಇದಕ್ಕಿಂತ ಇನ್ನೂ ಒಂದು ಸ್ವಲ್ಪ ನೀರು ಕಡಿಮೆಯನ್ನು ಸೇರಿಸಿ, ಆವಾಗ ಅದು ಇನ್ನೂ ಒಂಥರ ಕ್ರಂಚಿ ಕ್ರಂಚಿ ಆಗಿರುತ್ತೆ ತಿನ್ನುವಾಗ, ಆವಾಗ ಇನ್ನೂ ಚೆಂದ ಅನಿಸುತ್ತೆ ಸೈಡ್ ಡಿಶ್ ಆಗಿ ಮಾಡಿಕೊಂಡ್ರೆ. ನಾನು ಚಪಾತಿಗೆ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ಸ್ವಲ್ಪ ಕುಕ್ ಅಂದರೆ ಬೇಯಿಸ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಕುಕ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ ಬೇಯಲಿ ಅಂತ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ನಾನೇನು ಅಷ್ಟು ನೀರನ್ನು ಅಷ್ಟೇ ಏನು ಜಾಸ್ತಿ ಏನು ಸೇರಿಸಿಲ್ಲ ನೋಡಿ, ಆಗಲೇ ಡ್ರೈ ಆಯಿತು ಅದು. ನೋಡಿ ಇಷ್ಟು ಬೆಂದರೆ ಸಾಕು, ತುಂಬ ಬೇಯೋದು ಬೇಡ. ತುಂಬ ಸಾಫ್ಟಾಗಿ ಬೆಂದಿದ್ರೆ ತುಂಬ ಸಾಫ್ಟಾಗಿಬಿಡುತ್ತೆ ನೋಡಿ, ಸೇಮ್ ಆಲೂಗೆಡ್ಡೆ ತಿಂದಂಗೆ ಅನಿಸ್ಬಿಡುತ್ತೆ. ಅದರಿಂದ ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಬೇಯಿಸಿ ಕುಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಈಗ ರೆಡಿ ಆಯಿತು. ಈ ಟೈಮಲ್ಲಿ ನಾವು ಇದಕ್ಕೆ ಉಪ್ಪೇನಾದರೂ ಕಡಿಮೆ ಇದ್ದರೆ ಉಪ್ಪನ್ನು ಸಹ ಸೇರಿಸ್ಕೊಬೇಕಾಗುತ್ತೆ. ನಾನೊಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಮತ್ತೆ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ.
ಮತ್ತು ಈಗ ಕೊನೆಯಲ್ಲಿ ಇದಕ್ಕೆ ಇದೇ ಟೇಸ್ಟ್ ಕೊಡೋದು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಪೆಪ್ಪರ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಪೆಪ್ಪರ್ ಪೌಡರು ತುಂಬ ಟೇಸ್ಟ್ ಕೊಡುತ್ತೆ ಈ ಪಲ್ಯಕ್ಕೆ, ಅದರಿಂದ ಅಂದರೆ ಮಿಸ್ ಮಾಡದೆ ಪೆಪ್ಪರ್ ಪೌಡರ್ನ ಸೇರಿಸ್ಕೊಳ್ಳಿ ಈ recipe ನ ಮಾಡೋರು. ನಂತರ ಇದಕ್ಕೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಜೊತೆಗೆ ಹಸಿ ತೆಂಗಿನ ತುರಿಯನ್ನು ಸೇರಿಸ್ಕೊಳ್ಳಿ. ನಾನಿವತ್ತು ತೆಂಗಿನಕಾಯಿ ಇರಲಿಲ್ಲ, ಅದರಿಂದ ಸೇರಿಸಲಿಲ್ಲ, ಅಂದರೆ ಒಡೆದಿರಲಿಲ್ಲ ತೆಂಗಿನಕಾಯಿನ, ಬರೀ ಇದಕ್ಕೋಸ್ಕರ ಹೊಡಿಬೇಕಂತ ನಾನು ಹೊಡಿಲಿಲ್ಲ. ಹಸಿ ತೆಂಗಿನ ತುರಿ ಏನಾದರೂ ಇದ್ದರೆ ಹಸಿ ತೆಂಗಿನ ತುರಿಯನ್ನು ಸೇರಿಸ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ ಈಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಚಪಾತಿಗೆ ಈ ರೀತಿ ಗ್ರೇವಿ ಮಾ ಗ್ರೇವಿ ಟೈಪಲ್ಲಿ, ಅಂದರೆ ತುಂಬ ಪೂರ್ತಿನೂ ಗ್ರೇವಿ ಮಾಡ್ಕೊಂಡಿಲ್ಲ, ಪೂರ್ತಿಯಾಗೂ ಡ್ರೈ ಇಲ್ಲ, ಇಷ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ರೈಸ್ಗೆ, ಬರೀ ರೈಸ್ಗೆ ಏನೂ ಇಲ್ಲ ಅಂದಾಗ ಸಾಂಬಾರೆಲ್ಲ ಈ ಥರ ಮಾಡಿಕೊಂಡ್ರು ಅದನ್ನು ರೈಸ್ಗೆ ಕಲಿಸ್ಕೊಂಡು ತಿನ್ನಲಿಕ್ಕೂ ಸಹ ಈ ಥರನೂ ತುಂಬ ಚೆನ್ನಾಗಾಗುತ್ತೆ. ನೋಡಿ ಈಗ ರೆಡಿ ಆಯಿತು. ಮತ್ತು ಇದು ದೋಸೆಗೂ ಸಹ ತುಂಬ ಚೆನ್ನಾಗಾಗುತ್ತೆ, ಮಕ್ಕಳು ಲಂಚ್ ಬಾಕ್ಸ್ಗೂ ಸಹ ತುಂಬ ಚೆನ್ನಾಗಾಗುತ್ತೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಟೈಮಲ್ಲಿ ಮಾಡಿಕೊಂಡ್ರೆ. ಇಲ್ಲ ಅಂದರೆ ಮಧ್ಯಾಹ್ನ ತಿಳಿ ಸಾಂಬಾರೆಲ್ಲ ಮಾಡ್ಕೋತೀವಿ ಅಲ್ವಾ, ಅದಕ್ಕೆ ಸೈಡ್ ಡಿಶ್ ಆಗಿ ಮಾಡ್ಕೋತೀವಿ ಅಂದರೆ ಒಂದು ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಬಿಟ್ಟು ಮಾಡ್ಕೊಳ್ಳಿ, ಫ್ರೆಂಚ್ ಫ್ರೈಸ್ ಥರ ತುಂಬ ಚೆನ್ನಾಗಾಗುತ್ತೆ. ಇದರಲ್ಲೇ ಒಂದಿನ ಫ್ರೆಂಚ್ ಫ್ರೈಸ್ನೂ ಸಹ ಮಾಡಿ ತೋರಿಸ್ತೀನಿ, ಹಂಗೆ ಅನ್ನಿಸ್ತು ಮಾಡ್ಬೋದು ಅಂತ, ತುಂಬ ಚೆನ್ನಾಗಿ ಅನ್ನಿಸ್ತು. ನಮ್ಮನೇಲಿ ಎಲ್ರಿಗೂ ಇಷ್ಟ ಆಯಿತು ಈ ಪಲ್ಯ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. recipe ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thanks for watching. Bye.